ನಕಲಿ ಆಧಾರ್ ಸೃಷ್ಟಿಸಿ ಸರ್ಕಾರಿ ಜಮೀನು ಅಕ್ರಮ ಪರಭಾರೆ ಪ್ರಕರಣ, ತಹಶೀಲ್ದಾರ್ ಸೇರಿ 10 ಜನರ ವಿರುದ್ಧ FIR ದಾಖಲು. ನಕಲಿ ದಾಖಲೆ ಸೃಷ್ಟಿಸಿ ಸರ್ಕಾರಿ ಜಮೀನನ್ನು ಅಕ್ರಮವಾಗಿ ಪರಭಾರೆ ಮಾಡಿದ ಆರೋಪದ ಹಿನ್ನೆಲೆ ತಹಶೀಲ್ದಾರ್ ಸೇರಿದಂತೆ 10 ಜನರ ವಿರುದ್ಧ ಮಂಡ್ಯ ಪಶ್ಚಿಮ ಠಾಣೆಯಲ್ಲಿ FIR ದಾಖಲಿಸಲಾಗಿದೆ. RTI ಕಾರ್ಯಕರ್ತ ಕೆಆರ್ ರವೀಂದ್ರ ದೂರು ಆಧರಿಸಿ FIR ಅನ್ನು ದಾಖಲಿಸಲಾಗಿದೆ. ಈ ಕುರಿತಂತೆ ಮಂಡ್ಯ DC, ಎಸ್ಪಿಗೆ ದೂರನ್ನು ಸಲ್ಲಿಸಲಾಗಿತ್ತು. ಮೃತ ವ್ಯಕ್ತಿಯ ಹೆಸರಿನಲ್ಲಿ ನಕಲಿ ಆಧಾರ್ ಕಾರ್ಡ್ ಸೃಷ್ಟಿ ಮಾಡಿ ಸರ್ಕಾರಿ ಜಮೀನು ಅಕ್ರಮ ಪರಭಾರೆ ಮತ್ತು ಭೂಗಳ್ಳರಿಗೆ ಅಕ್ರಮ ಖಾತೆ ಮಾಡಿರುವ ಆರೋಪ ಕೇಳಿಬಂದಿತ್ತು. ಮಂಡ್ಯ ಗ್ರಾಮದ ಸರ್ವೆ ನಂಬರ್ 174/8ರಲ್ಲಿರುವ 3 ಗುಂಟೆ ಕೋಟ್ಯಾಂತರ ಬೆಲೆ ಬಾಳುವ ಸರ್ಕಾರಿ ಜಮೀನನ್ನು ಪರಭಾರೆ ಮಾಡಲಾಗಿತ್ತು. ಯಡವನಹಳ್ಳಿ PC Krishnegowda, HM Manohar, Pashupati Mahadev, ಅಂದು ತಹಶೀಲ್ದಾರ್ ಆಗಿದ್ದ ಅಹಮದ್, ಉಪ ನೋಂದಣಾಧಿಕಾರಿಯಾಗಿದ್ದ ಶಿವಲಿಂಗೇಗೌಡ, ವಿಶೇಷ ಭೂಸ್ವಾಧೀನ ಅಧಿಕಾರಿಯಾಗಿದ್ದ ಹೋಟೆಲ್ ಶಿವಪ್ಪ, ಕೆ ಮಧುಸೂದನ್ ಸೇರಿದಂತೆ ಇತರರ ವಿರುದ್ಧ FIR ದಾಖಲಾಗಿದೆ. ಪ್ರಸ್ತುತ ಪಿರಿಯಾಪಟ್ಟಣ ತಹಶೀಲ್ದಾರ್ ಆಗಿರುವ ಅಹಮದ್ ಮಂಡ್ಯ ತಹಶೀಲ್ದಾರ್ ಆಗಿದ್ದಾಗ ಅಕ್ರಮ ಖಾತೆ ಮಾಡಿದ್ರು. ಜಂಟಿ ತನಿಖೆ ನಡೆಸಿ ಉಪವಿಭಾಗಾಧಿಕಾರಿಗಳು ವರದಿ ಸಲ್ಲಿಸಿದ್ರು. ತನಿಖಾ ವರದಿಯಲ್ಲಿ ಅಕ್ರಮವಾಗಿ ಖಾತೆ ಮಾಡಿರುವುದು ಸಾಬೀತಾದ ಹಿನ್ನೆಲೆಯಲ್ಲಿ ತಪ್ಪಿತಸ್ಥ ಅಧಿಕಾರಿಗಳು ಹಾಗೂ ನೌಕರರ ವಿರುದ್ಧ IPC section 1860 U/S 12(0)(b) ಹಾಗೂ 465, 468, 419, 471ರ ಅಡಿಯಲ್ಲಿ FIR ಅನ್ನು ದಾಖಲಿಸಲಾಗಿದೆ. ಅಕ್ರಮ ಬಯಲಿಗೆಳೆದಿದ್ದವರ ವಿರುದ್ಧವೇ ಭ್ರಷ್ಟರ ಕುತಂತ್ರ ನಡೆಸಿದ್ರು. ಅಕ್ರಮ ಬಯಲಿಗೆಳೆದಿದ್ದ ಪತ್ರಕರ್ತರು, ಹೋರಾಟಗಾರನ ವಿರುದ್ಧವೇ ಸುಳ್ಳು ದೂರು ದಾಖಲಿಸಲಾಗಿತ್ತು. ಸುಳ್ಳು ದೂರು ನೀಡಿದಲ್ಲದೆ ತನ್ನ ಅಧಿಕಾರ ದುರುಪಯೋಗ ಮಾಡಿಸಿಕೊಂಡು ತಹಶೀಲ್ದಾರ್ FIR ಮಾಡಿಸಿದ್ರು ಅಂತ ತಿಳಿದು ಬಂದಿದೆ. ಸುಳ್ಳು ದೂರು ಕೊಟ್ಟು ಸಾಕ್ಷ್ಯ ಒದಗಿಸಲು ವಿಫಲವಾದ ಹಿನ್ನೆಲೆ ದಾಖಲಾಗಿದೆ FIR ವಜಾ ಆಗಿದೆ. ಪೊಲೀಸರು ಸಲ್ಲಿಸಿದ ಬಿ ರಿಪೋರ್ಟ್ ಆಧರಿಸಿ ನ್ಯಾಯಾಲಯ ಕೇಸ್ ವಜಾ ಮಾಡಿದೆ.